ಹಾಗೆ ನಿನ್ನೆ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಮಾನ್ಯ ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿಗಳು ನಮ್ಮ ತಾಲೂಕಿಗೆ ಭೇಟಿ ನಿಂತಿದ್ದಾಗ ನೀರಿನ ಮಟ್ಟ ನಲ್ವತ್ತು ಸಾವಿರ ಕ್ಯೂಸೆಕ್ಸ್ ಇತ್ತು ಲೋಡ್ಸೂರು ಬ್ರಿಡ್ಜಲ್ಲಿ ಸೊ ನಿನ್ನೆ ಮತ್ತೆ ಮ ಕ್ಯಾಶ್ಮೀಟ್ ಏರಿಯಾದಲ್ಲಿ ಜಾಸ್ತಿ ಮಳೆಯಾಗಿರೋದರಿಂದ ಘಟಪ್ರಭಾ ಕ್ಯಾಶ್ಮೀ ಏರಿಯಾದಲ್ಲಿ ಸೊ ಘಟಪ್ರಭಾವದಿಂದ ನಮಗೆ ನಿನ್ನೆಗಿಂತ ಒಂದು ಆಲ್ಮೋಸ್ಟ್ ಅಲ್ಲಿಲ್ಲ ಅಂದ್ರೂ ಮೂವತ್ತೊಂಬತ್ತು ಸಾವಿರ ಕ್ಯೂಸೆಕ್ಸ್ ಬರ್ತಾ ಇರೋದರಿಂದ ಸೊ ಟೋಟಲಿ ನಮ್ಮ ಈ ಇದರಲ್ಲಿ ಲೋಡ್ಸೂರು ಬ್ರಿಡ್ಜಲ್ಲಿ ಐವತ್ತೆಂಟು ಸಾವಿರ ಕ್ಯೂಸೆಕ್ಸು ಬೆಳಗ್ಗೆ ಏಳು ಗಂಟೆಗಿದೆ ಸೊ ಹಾಗಾಗಿ ನೀವು ನೋಡ್ತಾ ಇರ್ಬೋದು ಈಗ ಮತ್ತೆ ಏನಾಗಿದೆ ಅಂದರೆ ಅರೌಂಡ್ ಒಂದು ಫೀಟ್ ನೀರು ಲೋಸು ಬ್ರಿಜ್ ಮೇಲೆ ಬಂದಿರೋದರಿಂದ ಮತ್ತು ನಾವು ನಿನ್ನೆ ಏನು ಯೋಚನೆ ಮಾಡಿದ್ದೀವಿ ಇವತ್ತು ನೋಡ್ಕೊಂಡು ಸಂಚಾರಕ್ಕೆ ನಾವು ಮುಕ್ತ ಮಾಡ್ಬೇಕು ಅನ್ಕೊಂಡಿದ್ದೀವಿ ಬಟ್ ಈಗ ಆಗಲಿಲ್ಲ ಸೊ ಹಾಗಾಗಿ ಎಲ್ಲ ಏನಂದರೆ ನನ್ನ ಮನವಿ ಎಲ್ಲ ಏನು ನಮ್ಮ ಅಡಿಬಿಟ್ಟಿ ಚಿಕ್ಕವಳ್ಳಿ ಅಡಿಗೆ ನಾಳ ಮತ್ತು ಏನು ನಮ್ಮ ಮೆಳವಂಕಿ ಉದಗಟ್ಟಿ ತಳಕಟ್ನಾಳ ಬಸ್ಳಿ ಬುಂದಿ ಬಳೋಬಾಳ ನೆಲ ನಟ್ಟಿ ಇವರು ಎಲ್ಲರಿಗೂ ಮತ್ತು ಅದೇ ರೀತಿಯ ನಮ್ಮ ಗೋಕಾಕ್ ಸಿಟಿಯಲ್ಲಿರುವಂಥ ಎಲ್ಲ ಉಪ್ಪಾರೋಣಿ ಇರ್ಬೋದು ಅಥವಾ ಬಣ್ಣಗಾರ್ಗಳಲ್ಲಿ ಇರ್ಬೋದು ಬೇರೆ ಬೇರೆ ಏನು ನಮ್ಮ ಮಟನ್ ಮಾರ್ಕೆಟ್ ಇರ್ಬೋದು ಒಂದು ವಿನಂತಿ ಏನಂತಂದರೆ ದಯವಿಟ್ಟು ನೀರಿನ ಮಟ್ಟ ನಾವು ಹೇಳೋವರೆಗೂ ಅದು ಕಡಿಮೆ ಆದರೂ ನಾವು ಹೇಳೋವರೆಗೂ ದಯವಿಟ್ಟು ಕಾಳಜಿ ಕೇಂದ್ರ ಬಿಟ್ಟು ಮನೆಗೆ ಹೋಗ್ಬೇಡ್ರಿ ಯಾಕಂದರೆ ಏನಾಗುತ್ತೆ ಅಂತಂದರೆ ಸಡನ್ನಾಗಿ ಜಾಸ್ತಿ ಆಗುತ್ತೆ ಯಾಕಂತಂದರೆ ಈಗಾಗಲೇ ನೀರು ಆ ಆ ಪಾತ್ರನ ತೆಗೆದುಕೊಂಡಿದ್ರಿ ಒಂದು ಐದು ಸಾವಿರ ಜಾಸ್ತಿ ಆದರೂ ಆ ಪಾತ್ರ ಮೀರಿ ಮತ್ತೆ ಬರುವಂಥ ಚಾನ್ಸಸ್ ಇರ್ತೈತೆ ರೀ ಪ್ರವಾಹದ ಭೀತಿ ನಿನ್ನೆ ನಿಮ್ಗೆ ಗೊತ್ತಿರ್ಬೋದು ಯಾರೋ ಒಬ್ಬರು ಸುದ್ದಿನೂ ಮಾಡಿದರು ಏನಂತಂದರೆ ತಹಸೀಲ್ದಾರ್ ಕಚೇರಿಯಿಂದ ಯಾವುದೇ ರೀತಿ ಮಾಹಿತಿ ಇಲ್ಲ ಸೊ ನೀರು ಜಾಸ್ತಿ ಆಗಿಬಿಟ್ಟಿದೆ ಅಂತೇಳಿ ನಾನು ಅದಕ್ಕೆ ಹೇಳಿದ್ದು ಯಾವುದೇ ರೀತಿ ಹೋಗಬೇಡ ಅಂತ ಹೇಳಿದ್ರು ತಾವು ಹೋಗಿದ್ರಿ ದಯವಿಟ್ಟು ಆ ರೀತಿ ಮಾಡಬೇಡ್ರಿ ಯಾಕಂದರೆ ನಿಮಗೆ ಕಾಳಜಿ ಕೇಂದ್ರದಲ್ಲಿ ಎಲ್ಲ ವ್ಯವಸ್ಥೆ ನಾವು ಮಾಡ್ತಾಯಿದ್ವಿ ಜಿಲ್ಲಾಧಿಕಾರಿಗಳ ನಿರ್ದೇಶನದ ಮೇರೆಗೆ ಇವನ್ ನಮ್ಮ ಶಾಸಕರ ನಿರ್ ಇಬ್ಬರು ಶಾಸಕರ ನಿರ್ದೇಶನದ ಮೇರೆಗೆ ನಾವು ಮಾಡ್ತಾಯಿದ್ವಿ ದಯವಿಟ್ಟು ಯಾವುದೇ ರೀತಿಯಿಂದ ಗೊಂದಲ ಮಾಡಿಕೊಂಡು ಮನೆಗೆ ಹೋಗೋದು ಬೇಗ ಮಾಡೋಕ್ಕೆ ಹೋಗ್ಬೇಡ್ರಿ ನನ್ನೊಂದು ವಿನಂತಿ ನೀರು ಕಡಿಮೆ ಆದ್ರೂ ನಾವು ಹೇಳೋರಿಗೆ ಹೋಗಬೇಡಿ ಯಾಕಂದ್ರೆ ನೀರು ಕಡಿಮೆ ಆದರೆ ಯಾವಾಗ ಜಾಸ್ತಿ ಮೇ ಆಗುತ್ತೆ ಅಂತ ಗೊತ್ತಾಗಲ್ಲ ಸರಿ ಆ್ಯಕ್ಚುಲಿ ಏನಂತಂದರೆ ನಿನ್ನೆ ರಾತ್ರಿಯಿಂದ ಮಳೆ ಕ್ಯಾಚ್ ಮೆಟೀರಿಯಲ್ ಜಾಸ್ತಿ ಇರೋದರಿಂದ ಘಟಪ್ರಭಾದಲ್ಲಿ ಏನು ಮಾಡ್ತಿದ್ದಾರೆ ಅಂತಂದರೆ ಎಂಬತ್ತು ಪರ್ಸೆಂಟ್ವರೆಗೂ ಅವರು ನಮ್ಮ ಇಡ್ಕಲ್ ಡ್ಯಾಮ್ ಫುಲ್ಲಿದ್ದಾರೆ ಏನು ಜಾಸ್ತಿ ಬರುತ್ತೆ ನೀರು ಅಷ್ಟು ನೀರು ಇದ್ದಾರೆ ಎಷ್ಟು ಇನ್ಫ್ಲೋ ಇದೆ ಅಷ್ಟು ಔಟ್ಫ್ಲೋ ಇದೆ ಸೊ ಹಾಗಾಗಿ ಎಷ್ಟು ಜಾಸ್ತಿ ಆಗುತ್ತೆ ಅಂತ ಹೇಳೋಕ್ಕಲ್ಲ ಎಲ್ಲ ಮಳೆ ಆಧಾರದ ಮೇಲೆ ಇದೆ ಯಾಕಂದರೆ ಅವರು ನಮಗೆ ಮಾಹಿತಿ ಕೊಟ್ಟಿದ್ದ ಪ್ರಕಾರ ನಮಗೆ ಏನು ಇನ್ಫ್ಲೋ ಇದೆ ಅಪ್ಲೋ ಮಾಡ್ತಾ ಇದ್ದೇವೆ ಅಂತ ಬಟ್ ಒಂದು ಸಂತೋಷ ಸಂಗತಿ ಅಂದರೆ ಬಳ್ಳಾರಿ ನಾಲದಲ್ಲಿ ಸ್ವಲ್ಪ ನೀರು ಕಡಿಮೆ ಆಗಿರೋದ್ರೆ ಎಡೂರು ಸರ್ಕ್ಯೂಸಿಕ್ಸ್ ಮಾಡ್ತಾ ಇರೋದು ಇನ್ನೊಂದು ಏನಾಗಿದೆ ಅಂತಂದರೆ ಮಾರ್ಕೆಟ್ನಿಂದ ಆರು ಸಾವಿರ ಕ್ಯೂಸೆಕ್ಸ್ ಅಷ್ಟೇ ಇರೋದರಿಂದ ಸ್ವಲ್ಪ ನಾವು ಒಂದು ನಿರ್ವಹಣೆ ಕಂಟ್ರೋಲ್ನ ಸ್ಥಿತಿಯಲ್ಲಿದ್ದೀವಿ ಸೊ ಏನಾದರೂ ಜಾಸ್ತಿ ಆದರೆ ಆ್ಯಕ್ಚುಲಿ ಮೊನ್ನೆ ಆ ಥರ ಆಗಿತ್ತು ಎಂಬತ್ತು ಸಾವಿರ ಕ್ಯೂಸೆಕ್ಸ್ರಿಗೆ ಹೋದರೆ ಭಾಳಷ್ಟು ಹಾನಿಯಾಗುವಂಥ ಚಾನ್ಸಸ್ ಇರುತ್ತೆ ದಯವಿಟ್ಟು ಎಲ್ಲರೂ ಕಾಳಜಿ ಕೇಂದ್ರದಲ್ಲಿ ಇದ್ಕೊಂಡು ಹೊರಗಡೆ ಬರಬೇಡ್ರಿ ಆಮೇಲೆ ಆರೋಗ್ಯ ದೃಷ್ಟಿಯಿಂದ ಸರಿಯಾಗಿ ಆರೋಗ್ಯನ ಕಾಪಾಡ್ಬಿಟ್ಟು